ಅವ ಅಂದ, ಯಾರು ಕಾಲಿವು ಅಂತ ನೋಡದ, ಬಂದು ಮ್ಯಾಲ ನೋಡ್ತಾನ, ಅಪ್ಪ ಮಕ್ಕೊಂಡಾನ. ಅರೇ ಅರೆ, ನಮ್ಮ ಅಪ್ಪನ ಕಾಲು ಹಿಂಗ್ಯಾಕಾಗ್ಯಾವು, ಎಲ್ಲ ಶೀಳ್ಯಾವ, ಒಡೆದವ, ಕೆಟ್ಟ ಹೊಲಸಾಗ್ಯಾವ. ಕೇಳಿಲ್ಲ ಅವ, ಎಬ್ಸಿದ, ಯಪ್ಪ ಏಳು ಏಳು, ಯಾಕೋ ಯಪ್ಪ ಈಗಡ ದನು ಆಗ್ಯದಾವ ಅಂತ ಮಲ್ಕೋತನು. ಹಿಂದಿನ ಮಲ್ಕೊಳಕತ್ತ ಹೇಳಪ್ಪ ಯಾಕೋ, ಅಲ್ಲ ನಿನ್ನ ಕಾಲು ಹಿಂಗ್ಯಾಕಾಗ್ಯಾವ ಇವು, ಒಡೆದವ್ ನೋಡುವು, ಹಿಂಗ್ಯಾಕ ಹೊಲಸಾಗ್ಯಾವ, ಶೀಳ್ಯಾವ ನೋಡು ನನ್ನ ಕಾಲು ಹೆಂಗದಾವ. ಅವನ ಕಾಲು ಹೆಂಗಿದ್ದು ಅಂದ್ರ ರೀ, ಅವ ದಿವಸ ಮೈಸೂರು ಸ್ಯಾಂಡಲ್ ಸಾಬೂನು ಹಚ್ಚಿ ಹಚ್ಚಿ ಹಚ್ಚಿ, ಎದಕ್ರಿ? ಅಂಗಾಲಿಗೆ. ಪಾಪ ಅಪ್ಪನ ಮೋತಿಗೆ ಸಾಬೂನಿಲ್ಲ, ಇವ ಅಂಗಾಲಿಗೆ ಸಾಬೂನ ಹಚ್ಚಿ ಹಚ್ಚಿ ಅವ್ ಹೆಂಗಂದ್ರ ಈ ಗಲ್ಲದ ಮ್ಯಾಗ ಚಲೋ ಹೆಂಗ ಇರ್ತೈತಿ ನೋಡ್ರಿ, ಹಂಗ ಅಟ್ಟು ಬೆಳ್ಳಗ ಇದ್ದು ಅವ್ರ ಅಪ್ಪಗೆ ತೋರ್ಸೋದ ಹೆಂಗ ನೋಡ, ನನ್ನ ಕಾಲು ಹೆಂಗದಾವ ಅಂಗಾಲ, ಎಷ್ಟು ಬೆಳ್ಳಗ ಕಾಣಕತ್ತಾವ, ಎಷ್ಟು ಮುದ್ದು ಮುದ್ದದಾವ ಅಂಗಾಲ, ಗೊತ್ತಾಗೋದಿಲ್ಲ ನೋಡಿ ಹೆಂಗದಾವ ಕಾಲು ಅಂದ ಕೂಡಲೇ ಅವ ಅಪ್ಪ ಎದ್ದು ಕೂತು ಕಣ್ಣಾಗ ನೀರು ತಂದು ಹೇಳಿದಂತ, ಯಪ್ಪ ನನ್ನ ಕಾಲು ಹಿಂಗದಾವತ್ತು ಹೇಳಿ ನಿನ್ನ ಕಾಲು ಹಂಗಾಗ್ಯಾವು, ನನ್ನ ಕಾಲು ಹಿಂಗ ಆಗ್ಯಾವ ಅಂತ ತಿಳ್ಕೊಂಡು ನಿನ್ನ ಕಾಲು ಹಂಗದಾವ, ನನ್ನ ಕಾಲನ ನಿನ್ನಂಗಿದ್ದು ಅಂದ್ರ ನಿನಗ ಕಾಲ ಇರ್ತಿದ್ದಿಲ್ಲ ಮಗನ ನಡ್ಯಾಕ, ನಿನಗ ಕಾಲ ಇರ್ತಿದ್ದಿಲ್ಲೋ. ನೋಡ್ರಿ ಅಂತ ಮಾತದ. ಅಪ್ಪನ ಕಾಲ ಹಂಗ ಶೀಳ್ಯಾವಂತಂದ್ರೆ ಇದರ ಅರ್ಥ ಏನು? ದುಡ್ದಾನ, ದುಡ್ದಾನ. ಯಾರಿಗಾಗಿ? ಮಗನಿಗಾಗಿ. ತಾಯಿ ಮನಿಯೊಳಗೆ 24 ತಾಸು ದುಡಿತಾಳ, ಇನ್ನೊಬ್ಬರಲ್ಲಿ ಕೂಲಿ ಮಾಡ್ತಾಳ, ಇನ್ನೊಬ್ಬರಲ್ಲಿ ಕೆಲಸ ಮಾಡ್ತಾಳ. ಯಾರಿಗಾಗಿ? ಮಗಳಿಗಾಗಿ, ಮಗನಿಗಾಗಿ. ದಿವಸ ಮನ್ಯಾಗ ಮಗಳಿಗೆ ಹೇಳ್ತಿರ್ತಾಳ, ಯವ್ವ ಮಗಳ ಚಂದಂಗಿ ಸಾಲಿ ಕಲಿ, ಚಂದಂಗಿ ಬಾಳೆ ಮಾಡು, ಚಂದಂಗಿ ಅಡಿಗೆ ಮಾಡು, ಚಂದಂಗಿ ಓದು. ಎಷ್ಟು ನಿಮ್ಗೆ ಹೇಳ್ತೇನ್ರಿ, ಪಕ್ಕಾ ಜಗತ್ತಿನೊಳಗೆ ಇವತ್ತಿನ ಕಾಲದೊಳಗೆ ನಿಜವಾದ ಮಾತಾಡುವ ದೇವ್ರು ಯಾರು ಅಂತಂದ್ರೆ ತಾಯಿ ತಂದಿನ ಬಿಟ್ರೆ ಬೇರೆ ದೇವ್ರು ಯಾರೂ ಇಲ್ಲ ತಾಯಂದಿರ, ಬೇರೆ ಯಾರೂ ಇಲ್ಲ. ನಾವು ಎಷ್ಟು ಕೃತಜ್ಞತೆಗಳನ್ನು ಹೇಳಿದ್ರು ತಾಯಿ ಋಣ ತಂದೆ ಋಣ ಎಂದೂ ತೀರಿಸಲಿಕ್ಕಾಗೋದಿಲ್ಲ. ಒಂದು ಜನ್ಮದೊಳಗಲ್ಲ, ನಾವು 1000 ಜನ್ಮದೊಳಗೆ ಹುಟ್ಟಿ ಬಂದು ಒಂದು ಜನ್ಮದ ಒಬ್ಬ ತಾಯಿಯ ಋಣವನ್ನು ತೀರಿಸಲಿಕ್ಕೆ ನಮಗೆಂದೂ ಆಗೋದಿಲ್ಲ. ಅಂತಹ ಋಣದ ಭಾರ ನಮ್ಮ ತಾಯಿದು ನಮ್ಮ ತಂದಿದು ನಮ್ಮ ಮೇಲದ. ಅದಕ್ಕೆ ನಾ ಏನು ಹೇಳ್ತೀನೋ, ನಾವೆಲ್ಲ ಮುಂಜಾನೆ ಎದ್ದು ಕೂಡಲೇ ಜಳಕ ಮಾಡಿ ಆ ದೇವ್ರಿಗೆ ಹೋಗಿ, ಈ ದೇವ್ರಿಗೆ ಹೋಗಿ, ಹನುಮಂತ ದೇವ್ರಿಗೆ ಹೋಗ, ಆನಂತರ ದುರ್ಗವ್ಗೆ ಹೋಗ, ದ್ಯಾಮವ್ಗೆ ಹೋಗ, ಹೋಗಿ ನಮಸ್ಕಾರ ಮಾಡ್ಬೇಕಂತ ನಾವು ಅಂತೀವಲ್ಲ. ಆದ್ರ ಮುಂಜಾನೆ ಎದ್ದು ಕೂಡಲೇ ಯಾವ ದೇವತೆಗಳಿಗೆ ನಮಸ್ಕಾರ ಮಾಡಕ್ಕೆ ಹೊಕ್ಕಿರೋ ಬಿಡ್ತೀರೋ ಗೊತ್ತಿಲ್ಲ. ನಿಮ್ಮ ತಾಯಿ ಬದುಕಿದ್ಲು ಅಂದ್ರ, ನಿಮ್ಮ ತಂದೆ ಬದುಕಿದ್ದ ಅಂತಂದ್ರ ಎದ್ದು ಕೂಡಲೇ ನಿಮ್ಮ ಮನ್ಯಾಗನ ಒಂದ್ಸಾರಿ ಹಣಿ ಹಚ್ಚಿ ನಮಸ್ಕಾರ ಮಾಡ್ರಿ, ಮುಕ್ಕೋಟಿ ದೇವತೆಗಳಿಗೆ ನಮಸ್ಕಾರ ಮಾಡಿದ ಪುಣ್ಯ ಬರ್ತದಪ್ಪ.
ಬರೇ ಒಂದ್ಸಾರಿ ನಿಮ್ಮ ತಾಯಿಗೆ ನಿಮ್ಮ ತಂದೆಗೆ ನಮಸ್ಕಾರ ಮಾಡಿದ್ರ ವಿಶ್ವದ ಮುಕ್ಕೋಟಿ ದೇವತೆಗಳಿಗೆ ನಮಸ್ಕಾರ ಮಾಡಿದ ಪುಣ್ಯ ಬರ್ತದ ತಾಯಂದಿರ. ಅದಕ್ಕೇನ್ಪಾ ಅಂತಂದ್ರ ಹೆತ್ತ ತಂದೆ ತಾಯಿಗಳ ಚಿತ್ತವ ನೋಯಿಸಿ ನಿತ್ಯ ಯಾತ್ರೆಯ ಮಾಡಿದರೇನು ಫಲ ಅಂತ ನಿಜಗುಂಡ್ರು ಬರೀತಾರೆ, ಸಂತರು ಬರೀತಾರೆ. ಅಂಕಲ್ಗೆ ಅಡವೆಪ್ಪನವರು ಶಿಷ್ಯ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಾಗ ಅವರು ಬಹಳಷ್ಟು ಮಂದಿಗೆ ದೀಕ್ಷೆಯನ್ನು ಕೊಡ್ತಾರೆ. ಅದರೊಳಗ ಯಾರು ಅಂತಂದ್ರ ತಲ್ಕಟ್ಟು ನಿರುಪಾದಿ ಮಹಾಸ್ವಾಮಿಗಳಂಥೇಳಿ. ಪೂಜ್ಯಪ್ಪಾಜಿಯವ್ರ ಜೊತೆ ನಿನ್ನೆ ನಾನು ಮಾತಾಡಿದೆ. ಕೆಲವೊಬ್ಬರು ಚರಿತ್ರೆಗಳು ಪ್ರಚಲಿತ ಇರೋದಿಲ್ಲ, ಕೆಲವೊಬ್ಬರ ಚರಿತ್ರೆಗಳು ಪರಿಚಯಾತ್ಮಕವಾಗಿರೋದಿಲ್ಲ, ಕೆಲವೊಬ್ಬರ ಚರಿತ್ರೆಗಳು ವಿಶ್ವವ್ಯಾಪಿಯಾಗಿರುತ್ತವೆ. ಆ ರೀತಿಯೊಳಗ ಕೆಲವೊಬ್ಬರ ಚರಿತ್ರೆ ಕೆಲವೊಂದು ಮಠಕ್ಕೆ ಸೀಮಿತ ಆಗಿರ್ತವೆ. ಉದಾಹರಣೆಗೆ ನಾಳೆ ಬರ್ತಕ್ಕಂಥವ್ರು ಬನಹಟ್ಟಿಯ ರುದ್ರಮುನಿ ಶಿವಾಚಾರ್ಯರು. ಅವ್ರ ಬದುಕು ಬಹಳ ದೊಡ್ಡದು, ಅವರ ಆಚಾರ ಬಹಳ ದೊಡ್ಡದು, ಅವರ ಪಾಲನೆ ಮಾಡಿದ ಧರ್ಮ ಬಹಳ ದೊಡ್ಡದು. ಆದ್ರೆ ಅವರ ಚರಿತ್ರೆ ಜಗತ್ತಿಗೆ ಸ್ವಲ್ಪ ಪರಿಚಯ ಕಡಿಮೆ ಇರೋದ್ರಿಂದ ಅವ್ರದ್ದೇನಪ್ಪ ಅಂತಂದ್ರೆ ನಮ್ಮ ಭಾಗಕ್ಕೆ ಸೀಮಿತ ಇರ್ತವೆ. ತಲ್ಕಟ್ಟು ನಿರುಪಾದಿ ಮಹಾಸ್ವಾಮಿಗಳು ಬಹಳ ದೊಡ್ಡ, ಈಗೇನು ನಿನ್ನೆ ಬಂದಿದ್ರಲ್ಲ ಪೂಜ್ಯರು, ಅವ್ರ ಹೆಸರು ನಿರುಪಾದಿ ಮಹಾಸ್ವಾಮಿಗಳೇ, ಅವ್ರ ಹೆಸರನ್ನ ಅವ್ರಿಗಿಟ್ಟಿದ್ದು, ಆ ಪರಂಪರೆಯನ್ನು ಮುಂದುವರಿಸ್ಕೊಂಡು ಬಂದದ್ದು. ಇವರು ಬಹಳಷ್ಟು ಗ್ರಂಥಗಳನ್ನು ನಿರುಪಾದಿ ಮಹಾಸ್ವಾಮಿಗಳು ಬರೆದಿದ್ದಾರಂತೆ. ಅದ್ರ ಜೊತೆಗೆ ನಿನ್ನೆ ಪರಮ ಪೂಜ್ಯ ಅಪ್ಪಾಜಿ ಅವರು ಹೇಳಿದಾರಲ್ಲ, ಏನಂತಂದ್ರೆ ಕಾಶಿ ಪೀಠಕ್ಕೆ ಅವರ ಆಗಿದ ಪರಿಚಯವನ್ನು ನಿರುಪಾದಿ ಮರೆಯುದ್ಯ ಮಹಾಸ್ವಾಮಿಗಳು ಕೂಡ ಹೇಳಿದರು. ಸಂಚಾರವನ್ನೆಲ್ಲ ಕಡೆಗೆ ಮಾಡಿದ್ರು. ಅದ್ರ ಜೊತೆಗೆ ಬಹಳಷ್ಟು ಸಾಹಿತ್ಯವನ್ನು ಬರೆದಾರಂತ ತಿಳ್ಕೊಂಡು ಹೇಳಿದರು. ಆ ರೀತಿ ಕೆಲವು ಗುರುವಿನ ಬಗ್ಗೆ ಬಹಳ ಚಂದ ಬರೀತಾರ ಅವರು. ಯಾರು ಅಂತಂದ್ರ ನಿರುಪಾದಿ ಮಹಾಸ್ವಾಮಿಗಳು ತಮ್ಮ ಗುರುವಿನ ಬಗ್ಗೆ, ಭವರೋಗ ಅರಿಯ ಸಾಧು ಶಿವ ತಾನೇ ಶ್ರುತಿ ಸಿದ್ಧ ಗುರುವೇ. ಬಹಳಷ್ಟು ಕೋಟ್ ಮಾಡಿದ್ದಾರೆ ಮರೆಗುದ್ದಿ ನಿರುಪಾದಿ ಮಹಾಸ್ವಾಮಿಗಳು. ಅವರ ಟೋಟಲಿ ಅವರ ಜೀವನ ಭಾಗದೊಳಗ ಅವರ ಟೋಟಲಿ ಜೀವನದ ಭಾಗವನ್ನು ಓದಿದ್ರ ಅತಿ ಹೆಚ್ಚು ಯಾವ ಕೆಲಸದೊಳಗಿದ್ರಂತಂದ್ರ ಗುರು ಸೇವಾ, ಗುರುವಿನಲ್ಲಿ ಬಹಳಷ್ಟು ಪ್ರೀತಿ. ಇದರೊಳಗೆ ಎಷ್ಟು ಬರೆದಾರಲ್ಲ, ಅವ್ರು ಬರೆದದ್ದು ಎಲ್ಲ ಗುರುವಿನ ಬದ್ದಲ್ಲನ ಬರೆದಿದ್ದಾರೆ. ಅಂದ್ರೆ ಅಷ್ಟು ಗುರುವಿನ ಬಗ್ಗೆ ಅವ್ರೇನಪ್ಪಾ ಅಂತಂದ್ರೆ ವಿಶೇಷವಾಗಿರತಕ್ಕಂಥ ಪ್ರೀತಿಯನ್ನು ಹೊಂದಿದ್ದು ಅಷ್ಟೇ ಸತ್ಯ ಆದ ತಾಯಂದಿರ. ಯಾಕಂತಂದ್ರ ಪ್ರತಿಯೊಬ್ಬರೂ ಗುರುವಿಗೆ ಶರಣಾಗತಿ ಆಗಲೇಬೇಕು. ಯಾರು ಗುರುವಿಗೆ ನಾವು ಶರಣಾಗತಿ ಆಗೋದಿಲ್ಲ, ಗುರುವಿನಿಂದ ದೀಕ್ಷೆಯನ್ನು ತಗೋದಿಲ್ಲ, ಗುರುವಿನಿಂದ ಕೃಪೆಯನ್ನು ಪಡ್ಕೊಳ್ಳೋದಿಲ್ಲ, ಅವರಿಗೆ ಎಂದೂ ಮಾನವ ಜನ್ಮ ಉದ್ಧಾರ ಆಗೋದಿಲ್ಲ.
ಪ್ರತಿಯೊಬ್ಬರೂ ಇಲ್ಲಿ ಹುಟ್ಟಿ ಬಂದ ಬಳಿಕ ಮುಕ್ತಿ ಪಡಿಬೇಕಂತ ಒಂದು ನೇಮದ. ಆದ್ರ ಮುಕ್ತಿ ಸುಖವನ್ನ ಮುಕ್ತಿ ಕಾಂತೆಯ ರತಿ ಸುಮ್ಮನಾಗುವುದೇ ನಿಜಗುಣರು ಬರೀತಾರೆ. ಪರಯುಕ್ತಿ ಕೂಡು ಅರಿವುದಲ್ಲದೆ ಅಂತ ತಿಳ್ಕೊಂಡು ಮುಕ್ತಿ ಸುಖ ಆಗಬೇಕಾಗಿತ್ತು ಅಂದ್ರೆ ಒಬ್ಬ ಯೋಗ್ಯ ಸದ್ಗುರುವಿಗೆ ಶರಣಾಗತಿ ಆಗಬೇಕು. ನಿಮ್ಗೆ ಗೊತ್ತಿಲ್ಲ, ಬರೇ ಮುಕ್ತಿ ಅಷ್ಟೇ ಅಲ್ಲ ತಾಯಿ, ಗುರುವಿನಲ್ಲಿ ಎಂತಹ ಸಾಮರ್ಥ್ಯ ಅದ ಅಂತಂದ್ರೆ ನೀವು ಏನು ಬೇಡ್ತೀರಿ ಆ ಬೇಡಿದ್ದನ್ನು ಕೊಡ್ತಕ್ಕಂಥ ಸಾಮರ್ಥ್ಯ ಅದ ಗುರುವಿನಲ್ಲಿ. ಅಷ್ಟೇ ಅಲ್ಲ, ನಿಮ್ಮನ್ನ ಮರಣದಿಂದ ಪಾರ ಮಾಡೋ ಶಕ್ತಿನೂ ಸದ್ಗುರುವಿನಲ್ಲಿ ಅದ ನೋಡ್ರಿ. ಮುಂದಿನ ಜನ್ಮಕ್ಕೂ ಹುಟ್ಟಲಾರದಂಗ ಮಾಡಕನೂ ಬರ್ತದ ಗುರುವಿಗೆ, ಈ ಜನ್ಮದಲ್ಲಿ ಸಾಯ್ಲಾರ್ದಂಗ ಮಾಡಕನೂ ಬರ್ತದ. ಯಾರಿಗೆ? ಗುರುವಿಗೆ. ನೀವು ಯೋಗ್ಯವಾಗಿರ್ತಕ್ಕಂಥ ಗುರುವಿಗೆ ಹೋಗಿ, ಯಪ್ಪ ನಾನು 1400 ವರ್ಷ ಸಾಯಬಾರದು ನೋಡಂತ ಬೇಡ್ಕೊಂಡ್ರಿ ಅಂತಂದ್ರೆ ಕೊಡತಕ್ಕಂಥ ಸಾಮರ್ಥ್ಯನೂ ಸದ್ಗುರುವಿನಲ್ಲಿ ಅದ. ಆದ್ರೆ ಗುರುಗಳು ಅಂಥವ್ರು ಇರ್ಬೇಕು, ಶಿಷ್ಯರು ಅಂಥವ್ರು ಇರ್ಬೇಕು, ಗುರುವಿನಲ್ಲಿಯೂ ಆ ಸಾಮರ್ಥ್ಯ ಇರಬೇಕು. ಅದಕ್ಕೆ ನಿಜಗುಣರು ಬರೀತಾರೆ, ಗುರು ಎಂಥವರಿರ್ಬೇಕು ಅಂತಂದ್ರ ಕರುಣ ಸತ್ಕಲೆ ಶಾಸ್ತ್ರ ಪರಿಣತೆ ನಿರಾಸೆ ಸೌಂದರ್ಯತೆ ಸುಮುಖತ್ವ ಸುಗುಣ ಸುಜ್ಞಾನಂಗಳಿರಲವನೇ ಶವ್ಯ ಗುರುವಕ್ಕು. ಇದು ಮಿಥ್ಯಾನುಭವ ಇದು ಸತ್ಯಾನುಭವ ಎಂದು ಅದವಿ ಬೋಧಿಪಣೆ ಸದ್ಗುರುವಕ್ಕು. ಬಹಳ ಲಕ್ಷಣಗಳನ್ನು ಬರೆದಿದ್ದಾರೆ. ಎಲ್ಲದರಿಂದಲೂ ಪಾರು ಮಾಡತಕ್ಕಂಥ ಸಾಮರ್ಥ್ಯ ಸದ್ಗುರುವಿಗದ. ಒಂದು ಪ್ರಸಂಗ ಹೇಳಿ ಮುಗಿಸ್ತೀನಿ ನಾನು. ಒಂದ್ಸಾರಿ ಒಬ್ಬ ಸದ್ಗುರು ಸಂಚಾರ ಮಾಡ್ಕೊಂತ ಹೊಂಟಿದ್ದ. ಗುರುಗಳು ಸಂಚಾರ ಮಾಡ್ಕೊಂತ ಹೋಗ್ತಿರ್ತಾರೆ ನೋಡ್ರಿ. ಈಗ ಪರಮಪೂಜ್ಯ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳ ಶಕ್ತಿ ಎಂಥದ್ದು ಅಂತಂದ್ರೆ, ನಿನ್ನೆ ನಮ್ಮ ಪ್ರವಚನ ಮಾಡಿದ್ರು ನೋಡ್ರಿ ಹಂಚಿನಾಳದ ಪೂಜ್ಯರು, ಅವರು ಮಾತಾಡುವಾಗ ನಾ ಬಾಜು ಕೂತು ಕೇಳಿನ್ಯ. ನಾ ಬಹಳಷ್ಟು ಪ್ರವಚನಕ್ಕೆ ಹೋಗ್ತೀನಿ ಎಲ್ಲ ಕಡೆ, ಆದ್ರ ಇಷ್ಟು ಮಂದಿ ಪ್ರವಚನಕ್ಕೆ ನಾ ಈ ಭಾಗದಾಗ ನೋಡಿದ್ದಂದ್ರ ಈ ಬ್ರಹ್ಮಾನಂದ ಮಠದೊಳಗ ನಮ್ಮತ್ ಇಷ್ಟು ಮಂದಿ ಪ್ರವಚನಕ್ಕೆ ಈ ಭಾಗದೊಳಗ ಬಹಳಷ್ಟು ಕಡಿಮೆ, ಬಹಳಷ್ಟು ಕಡಿಮೆ. ಮತ್ತು ನಮ್ಮೂರಿಗೆ ಬಂದಾನ ನಮ್ಮದು ಮತ್ತೆ ಹೇಳ್ಬೇಕಲ್ಲ, ಅದಕ್ಕೆ ಹಿಂಗೆ ಹೇಳ್ತಾನ ಅಂದಿರಿ. ಮತ್ತೆ ಬೇಕಾದ್ರೆ ನನ್ನ ಬಿಟ್ಟು ನೀವು ಬೇರೆ ಎಲ್ಲರೂ ಹೋಗಿ ನೋಡ್ರಿ, ಇಷ್ಟು ಮಂದಿ ಎಲ್ಲರೂ ಪ್ರವಚನ ಕೂಡ್ತಾರ ನೋಡ್ರಿ, ಕೊಡಂಗಿಲ್ಲ. ನಾ ಅದಕ್ಕೆ ಅಪ್ಪಾಜಿ ಅವ್ರಿಗೆ ಅಂದೆ, ಇಷ್ಟು ಜನ ಎಲ್ಲೂ ನಾನು ನೋಡಿಲ್ರಿ ಬುದ್ಧಿ. ನಾ ಹೋಗ್ತೀನಿ ಗುಲ್ಬರ್ಗಾ ಡಿಸ್ಟಿಕ, ರಾಯಚೂರು ಡಿಸ್ಟಿಕ, ಆ ಕಡೆ ಹೋಗ್ತೀನಿ ಗುಲ್ಬರ್ಗಾ ಡಿಸ್ಟಿಕ್ದೊಳಗೆ, ಅಲ್ಲಿ ಜನ ಸಾಕಷ್ಟು ಜನ ಬರ್ತಾರೆ. ಆದ್ರೆ ನಮ್ಮ ಭಾಗದ ಜನರಿಗೆ ಪ್ರವಚನ, ಮಠ, ಆಧ್ಯಾತ್ಮ ಅಂದ್ರೆ ಅಲರ್ಜಿ ಆಗ್ಯದ ರೀ. ಯಾಕಂದ್ರೆ ರೊಕ್ಕ ಹೆಚ್ಚಾಗ್ಯದ, ವ್ಯಾಪಾರಿಗರಿಗೂ ರೊಕ್ಕ ಹೆಚ್ಚಾಗ್ಯಾವ, ರೈತರಿಗೂ ರೊಕ್ಕ ಹೆಚ್ಚಾಗ್ಯಾವ. ಯಾಕಂದ್ರೆ ಕಬ್ಬು ಹಚ್ಚೋದೈತ್ರೆ ಸುಮ್ಮ ನೀರು ಬಿಟ್ಟು ಬಿಡುದು ತನ್ ತಾನ ಬರ್ತದ ರೀ.
ಏನು ಆಗಿನ ಕಾಲದ ರಾತ್ರಿ ಹೋಗ್ಬೇಕು, ನಿತ್ತು ನೀರು ಹಾಸು, ಏನು ತೊಂದ್ರೆನ ಇಲ್ಲ. ಫ್ಯಾಕ್ಟ್ರಿ ಅವ್ರು ಬಂದು ಕಬ್ಬು ತಾನೇ ಕಡ್ಕೊಂಡು ಹೋಗ್ಬಿಡ್ತಾರ. ಬ್ಯಾಂಕಿಗೆ ಎಡ್ತಾಕೋದೊಂದ ಜಮಾ ಆಗ್ಯಾವನ್ರಿ, ನಮ್ಮ ಜಮಾ ಆಗ್ಯಾವ ಇಷ್ಟ. ಮತ್ತೆ ಏನ್ ಕೊಳೆಮೆ ಐತೆ ಹೇಳ್ರಿ ದೇವ್ರು ನಿಮಗ? ಏನ್ ಕೊಳೆಮೆಗದ ಮಠ, ಏನು ಕೊಳೆಮೆಗದ ಆಧ್ಯಾತ್ಮ? ಬರೇ ಕಬ್ಬು ಹಚ್ಚಿ ಮನ್ಯಾಗ ಬಂದು ಕೂತ್ರ ಬ್ಯಾಂಕಿಗೆ ಎಡ್ತಾಕೋದು ರೊಕ್ಕ. ಅದ ನೀವು ಗುಲ್ಬರ್ಗಾ ಡಿಸ್ಟಿಕ್ ಹೋಗ್ರಲ್ಲ, ಅಲ್ಲಿ ಹೆಂಗದ ಗೊತ್ತೇನ್ರಿ? ಜ್ವಾಳ ಬಿತ್ತಿ ಬರೋದು, ಬಿತ್ತಿ ಬಂದ ದಿವ್ಸ ತೋಟಕ್ಕೆ ಎಡ್ತಾಕೋದು. ಯಾಕ ಮಾಡಾಗ್ಯದ ನೀವತ್ತ? ನೀರ ಇಲ್ರಿ ಅಲ್ಲಿ, ಹೊಳೆ ಇಲ್ಲ, ಬಾವಿಲ್ಲ, ಬೋರ್ವೆಲ್ ಇಲ್ಲ, ಕೆನಾಲ್ ಇಲ್ಲ. ಅವ್ರ ಬದುಕು ಯಾರ ಮ್ಯಾಗ ನಿಂತದಂದ್ರ ಮಳೆರಾಯನ ಮೇಲೆ ನಿಂತದ ಅವ್ರ ಬದುಕು. ಅದಕ್ಕೆ ಅವ್ರು ಏನಂತಾರಂದ್ರ, ನಿಮ್ಗೆ ಗೊತ್ತಿಲ್ಲ, ಗುಲ್ಬರ್ಗ ಡಿಸ್ಟಿಕ್ದಾಗ ಒಬ್ಬರ ಸಾಹುಕಾರ ಮದುವೆ ಮಾಡಕ್ ತಯಾರಾದಂದ್ರ 15 ದಿವ್ಸ ಶರಣ ಬಸಪ್ಪನ ಪುರಾಣ ಹಸ್ತಾನವ. ಒಂದ್ ಮನ್ಯಾಗ ಮಗನ ಬರ್ತಡೇ ಮಾಡ್ಬೇಕಾದ್ರ 5 ದಿವ್ಸ ಪುರಾಣ ಹಸ್ತಾರ ಅವ್ರ ಮನ್ಯಾಗ. ಒಂದ್ ಮನ್ಯಾಗ ಕುಬಸದ ಕಾರ್ಯ ನಡೀತಂದ್ರ 9 ದಿವ್ಸ ಪುರಾಣ ಹಸ್ತಾರ ಅವ್ರ ಮನ್ಯಾಗ. ಯಾಕಂದ್ರ ದೇವ್ರು ಕೊಳೆಮೆದಾನ ಅವ್ರಿಗೆ, ಮಳೆ ಕೊಳೆಮೆದ ಅವ್ರಿಗೆ. ಆದ್ದರಿಂದ ಅವ್ರ ಪುರಾಣ ಪ್ರವಚನ ಸಂತರು ಶರಣರು ಮಹಾತ್ಮರು ಅಂತ ತಿಳ್ಕೊಂಡ ಯಾವತ್ತೂ ದೇವ್ರಿಗೆ ಬಾಗ್ತಾರ ಅವ್ರು. ನೀವ್ಯಾಕೆ ಬಾಗ್ತೀರಿ ಹೇಳಿ ನೋಡುನು? ಬ್ಯಾಂಕಿಗೆ ಬಾಗವ್ರು ನೀವು. ಮ್ಯಾನೇಜರ್ಗೆ ನೋಡ್ರಿ ಜಮಾ ಆಗ್ಯಾವ, ನಾ ಏನ ಆಗಿಲ್ಲ ನೋಡ್ರ ನೋಡ್ಲ ನೋಡ್ರಿ. ಆದ್ದರಿಂದ ಈ ಯಾರ ಹೊಲ ಯಾರ ಮನಿ, ಈ ನಿಮ್ಮ ರೊಕ್ಕ 2 ದಿವಸ ಉಳಿತಾವ ತಮ್ಮ, ನಿನಗೆ ಗೊತ್ತಾಗ್ತದ. ಬೆಡ್ ಮೇಲೆ ಮಲ್ಕೊಂಡಿಂದ ನಿನಗೆ ಬ್ಯಾಂಕಿಗೆ ಹೋಗಾಕ ಬರ್ಲಾರಕ್ಕ ಆಗಲಾರ್ದಾಗ ಮಲ್ಕೊಂಡಿರ್ತಿಲ್ಲ ನಿನ್ನ ಮಗ ಅಂತಾನ, ಸುಮ್ಮ ಕೂತು ಅಂತಾನವ. ಆಗ ದೇವ್ರ ನೆನಪಾಗ್ತದ, ಬ್ರಹ್ಮಾನಂದ ಮಹಾಸ್ವಾಮಿಗಳ ಮಠ ನೆನಪಾಗ್ತದ ಆಗ. ಪರಂತು ಕೆಲಸ ಮುಗಿದಿರ್ತದ, ಕೆಲಸ ಮುಗಿದಿರ್ತದ. ಈ ಭಾಗದೊಳಗು ಇಷ್ಟು ಜನ ಪ್ರವಚನ ಕೊಡ್ತೀರಿ, ಇಷ್ಟು ಜನ ಹೋಳಿಗೆ ಮಾಡ್ಕೊಂಡು ಬಂದೀರಿ, ಇಷ್ಟು ಜನ ರೊಟ್ಟಿ ಮಾಡ್ಕೊಂಡು ಬಂದೀರಿ ಅಂದ್ರೆ ನನಗೆ ಬಹುತೇಕ ಉತ್ತರ ಕರ್ನಾಟಕದೊಳಗ ಇನ್ನೂ ಭಕ್ತಿ ಎಲ್ಲಾದ್ರೂ ಉಳಿದಿತ್ತು ಅಂದ್ರೆ ಅದು ರಬಕವಿ ಮತ್ತು ಬನಟ್ಟಿಯೊಳಗೆ ಉಳಿದಿತ್ತು ಅಂದ್ರೆ ಏನ್ ತಪ್ಪಾಗಲಿಕ್ಕಿಲ್ಲ. ಇದು ಅತಿಶೋಕ್ತಿ ಅಂತ ತಿಳ್ಕೊಬೇಡ್ರಿ, ನಾನು ಕರೆ ಹೇಳಾಗತ್ತೀನಿ ನಿಮಗ, ನಾನು ಕರೆ ಹೇಳಾಗತ್ತೀನಿ. ಪೂಜ್ಯ ಅಪ್ಪಾಜಿಯವರು ಬ್ರಹ್ಮಾನಂದ ಮಹಾಸ್ವಾಮಿಗಳ ಶ್ರೀಮಠದಲ್ಲಿ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ನಿನ್ನೇನು ಮೊನ್ನೆ ಒಂದು ಮಾತಂದ್ರು ನೋಡ್ರಿ, ಅವರು ಮಾತಿನೊಳಗೆ, ಮಠ ನಂದಲ್ಲ, ಈ ಕಾರ್ಯಕ್ರಮ ನಂದಲ್ಲ, ನೀವೇ ಮಠದ ವ್ಯವಸ್ಥಾಪಕರು, ನೀವೇ ಮಾಡುವುದು, ನೀವೇ ತರುವುದು, ನೀವೇ ಎಲ್ಲ ವ್ಯವಸ್ಥೆ ಮಾಡುವುದು. ನಾವಿಲ್ಲಿ ಏನಂತಂದ್ರೆ ಬರೀ ಸೇವಾ ಮಾಡೋರು. ನನ್ನಿಂದ ಏನೂ ಮಾಡಕ್ ಆಗಂಗಿಲ್ಲ, ನೀವು ಬಹಳ ಮಂದಿ, ನಾನು ಒಬ್ಬ, ನಾನು ಏನ್ ಮಾಡಬಹುದು ಅಂತಂದ್ರೆ ಬ್ರಹ್ಮಾನಂದ ಮಹಾಸ್ವಾಮಿಗಳ ಹತ್ತಿರ ಹೋಗಿ ಈ ಮಠವನ್ನ ನಿನ್ನನ್ನು ನಂಬಿ ಬಂದವರಿಗೆ ಒಳ್ಳೆಯ ಆಶೀರ್ವಾದ ಮಾಡಪ್ಪ ಅಂತ ನಾನು ಕೇಳ್ಕೋಬಹುದು ಹೊರತಾಗಿ ಇದಕ್ಕಿಂತಲೂ ಹೆಚ್ಚು ನನಗೇನ್ ಮಾಡಕ್ ಸಾಧ್ಯ ಆಗ್ತದಂತ. ಮತ್ತೆ ಇದಕ್ಕಿಂತಲೂ ಒಬ್ಬ ಸ್ವಾಮಿಯಲ್ಲಿ ಎಂತಹ ಪ್ರಾಮಾಣಿಕತೆಯನ್ನು ಪರೀಕ್ಷೆ ಮಾಡೋರು, ಇದಕ್ಕಿಂತಲೂ ಇನ್ನೇನ್ ಪರೀಕ್ಷೆ ಮಾಡೋದದ ಅವರಲ್ಲಿ. ಅಂತ ಸದು ಹೃದಯದ ಮಹಾಸ್ವಾಮಿಗಳು ಈ ಭಾಗದೊಳಗ ನಿಮಗ ನಮಗ ಸಿಕ್ಕದ್ದು ಬಹಳ ದೊಡ್ಡ ಪುಣ್ಯ, ಬಹಳ ದೊಡ್ಡ ಪುಣ್ಯ. ಆ ಗುರು ಶಿಷ್ಯರು ಹೆಂಗ ಹೋಗುವ ಸಂದರ್ಭದೊಳಗ ಅವ್ರ ಗುರುಗಳು ಯಾವತ್ತೂ ಅಡ್ಡಾಡ್ತಿರ್ತಾರ, ಒಂದ ಜಾಗದಾಗ ಕುಂಡ್ರಂಗಿಲ್ಲ. ಪಟ್ಟಣಕ್ಕೆ ಪಂಚರಾತ್ರಿ, ಹಳ್ಳಿಗೆ ಒಂದು ರಾತ್ರಿ, ಹಿಂಗ ಸಂಚಾರ ಮಾಡ್ಬೇಕು, ಬೇಡ್ಕೊಂಡನ ತಿನ್ಬೇಕು. ಸಮಾಜ ಉದ್ಧಾರಕ್ಕಾಗಿನಿಲ್ಲ ಗುರುಗಳದಿರ್ತದಲ್ಲ. ಸಂಚಾರ ಮಾಡ್ಕೊಂತ ಹೋದಾಗ ಒಂದು ದೊಡ್ಡ ಅರಣ್ಯ, ಅರಣ್ಯದೊಳಗ ರಾತ್ರಿ ಭಾರ ಆಗಿತ್ತು. ಇನ್ನೊಂದಿಷ್ಟು ಮುಂದೆ ಹೋದ್ರ ಊರದ ಅಂತ ತಿಳ್ಕೊಂಡು ಗುರುಗಳು ಹೋಗುವಾಗ ಅವ್ರು ಕೂಡ ಶಿಷ್ಯ ಒಬ್ಬಿದ್ದಲ್ಲಯ್ಯಪ್ಪ, ಬ್ಯಾಡ್ರಿಯಪ್ಪ, ಎಲ್ಲಿ ಹೋಗುದ್ರಿ, ರಾತ್ರಿ ಭಾರ ಆಗ್ಯದ, ಕೆಟ್ಟ ಕತ್ಲಾಗ್ಯದ, ಅಮಾಸಿ ಅದ, ಹೆಂಗ್ ಮಾಡ್ಬೇಕ್ರಿ ಅಪ್ಪ ಅಂತಂದಾಗ ಗುರುಗಳಂದ್ರು, ಏಯ್ ಇಲ್ಲೇ ಮಕ್ಕೊಂಡ್ಬಿಡಲ್ಲ, ಅದಕ್ಕೇನಾಗ್ತದ, ಮುಂಜಾನೆ ಹೋಗೋಣ. ಅವ ಶಿಷ್ಯ ಅಂದ, ಏನ್ರಿ ಅಪ್ಪ ಇಲ್ಲೆಲ್ಲ ಹಾವ ಚೋಳ ಹುಲಿ ಕಡ್ಡಿ, ಏನು ಒಂದ ಎರಡ 40-50 ಎಕರೆ ದೊಡ್ಡ ಅರಣ್ಯದ, ಈ ಅರಣ್ಯದ ಮಧ್ಯದೊಳಗ ಹೆಂಗ್ ವಸ್ತಿ ಮಾಡ್ಬೇಕ್ರಿ ಅಂತಂದಾಗ, ವಸ್ತಿ ಮಾಡೋದು ಏನ್ ದೊಡ್ಡದು, ಇಲ್ಲೇ ದೊಡ್ಡ ಗಿಡದ ಬುಡಕ ಆರಾಮ್ ಮಕ್ಕೊಂಡ್ಬಿಡುನು, ನಿನಗೆ ಹಂಗೇನಾರ ಭಯ ಬರ್ತಿತ್ತಂದ್ರ ನೀ ಮಲ್ಕೋ, ನಾ ಸುಮ್ಕೊಂಡಿರ್ತೀನಿ, ನಿನಗೇನು ಆಗ್ಲಾರ್ದಂಗೆ ನಾನು ನೋಡ್ಕೋತೀನಿ ಅಂತ ಗುರುಗಳು ಹೇಳಿದ್ರು. ಶಿಷ್ಯ ಅಂದ, ಹಂಗೇನ್ ಬ್ಯಾಡ್ರಿಯಪ್ಪ, ನೀವು ಮಲ್ಕೋರಿಯಪ್ಪ, ನಾ ನಿಮ್ಮನ್ನು ಕಾಯ್ಕೋತ ಕುಂಡಿರ್ತೇನ್ರಿ ಅಂತಂದಾಗ ಅವ್ರ ಗುರುಗಳಂದ್ರು, ಇಲ್ಲೋ ನೀನ ಮಲ್ಕೋರು, ಇಲ್ರಿಯಪ್ಪ ನೀವು ಈಗ ಮಲ್ಕೋರಿ, ಮಲ್ಕೊಂಡೇನಪ್ಪ ಅಂತಂದ್ರ ಒಂದು ತೊಡೆ ಟೈಮ್ ನೀವು ಮಲ್ಕೋರಿ, ನಾನು ಆನಂತರ ನಾ ಮಲ್ಕೋತನಂತ ಇಬ್ರು ಕೂಡಿ ಮಾತಾಡಿದ್ರು. ಮಾತಾಡಿದಾಗ ಗುರುಗಳಂದರು ಆಯ್ತಲ್ಪ ಅಂತ ತಿಳ್ಕೊಂಡು ತೊಡಿ ಮ್ಯಾಗ ಮಲಗಿಸ್ಕೊಂಡ ಶಿಷ್ಯ ಯಾರನ್ನ, ಗುರುಗಳನ್ನ, ಯಪ್ಪ ನನ್ನ ತೊಡಿ ಮ್ಯಾಗ ನಿಮ್ ತಲೆ ಇಡ್ರಿ, ಆರಾಮ್ ಮಲ್ಕೋರಿ, ಮುಂಜಾನೆ 6 ಗಂಟೆ ತಕ ಒಟ್ಟು ಹೇಳ್ಬೇಡ್ರಿ ಅಪ್ಪ, ನೀವು ಆರಾಮ್ ಮಲ್ಕೋರಿ ಅಂತ ತಿಳ್ಕೊಂಡು ಶಿಷ್ಯ ಗುರುಗಳನ್ನ ಮಲ್ಕೊಂಡು ತೊಡಿ ಮ್ಯಾಗ ಮಲಗಿಸ್ಕೊಂಡು ಬಿಟ್ಟ. ಎಂಥ ಶಿಷ್ಯ ಮತ್ತು ಗುರು ನೋಡ್ರಿ, ಮಲಗಿಸ್ಕೊಂಡ ಗುರುಗಳು ನಿದ್ದೆತ್ತಿರು. ರಾತ್ರಿ 3 ಗಂಟೆ ತಕ ಮಲ್ಕೊಂಡ್ರು. 3 ಗಂಟೆಗೆ ಪಟ್ ಅಂತ ಎದ್ರು ಗುರುಗಳು. ಎದ್ದೇನ್ ಮಾಡಿದ್ರಂತಂದ್ರ, ಯಾಕ್ರಿ ಅಪ್ಪ ಯಾಕೆ ಎದ್ರಿ? ಏ ಮತ್ತೆ ನೀ ಮಲ್ಕೋರೋ, ಮತ್ತೆ ನಾನು ಬೆಳತನಕ ಮಲ್ಕೊಂಡ್ರೆ ನಿನಗೆ ನಿದ್ದೆ ಬೇಕಾಗಿಲ್ಲ, ನೀ ಮಲ್ಕೋ ಅಂತಂದಾಗ, ಇಲ್ರಿ ಅಪ್ಪ ನಂದು ನಡೀತದ ರೀ, ನೀವ ಮಲ್ಕೋರಿ ಅಪ್ಪ ಅಂದ್ರೆ, ನೀ ಮಲ್ಕೋ. ಗುರುಗಳು ಚಪ್ಪಗಾಲ್ ಹಾಕಿ ಕುಂತರು, ನೀನು ನನ್ನ ತೊಡಿ ಮ್ಯಾಗ ತಲೆ ಇಟ್ಟು ಮಲ್ಕೋ ಅಂದ್ರು. ಅವ ಪಾಪ ಶಿಷ್ಯ ಅಂದ, ಬ್ಯಾಡ್ರಿ ಅಪ್ಪ ನಾ ಕೆಳಗೆ ಮಕ್ಕೋತನ್ರಿ. ಇಲ್ಲೋ ಮಲ್ಕೋ, ಅದೇನ್ ದೊಡ್ಡದ ಅಂದು ಗುರುಗಳು ತೊಡಿ ಮ್ಯಾಗ ತಲೆ ಇಟ್ಟು ಮಲಗಿಸ್ಕೊಂಡ್ರು. ಶಿಷ್ಯ ಮಲ್ಕೋತ್ರಿ. ಮಲ್ಕೊಂಡು 5 ನಿಮಿಷಕ್ಕ ಆ ದೊಡ್ಡ ಅರಣ್ಯದೊಳಗೆ ಎಲ್ಲಿತ್ತೋ ಏನೋ ಗೊತ್ತಿಲ್ಲ, ನಿಮಗೆ ಹೇಳ್ತೇನ್ರಿ, ಒಂದು ದೊಡ್ಡ ಸರ್ಪ, ಅದು ಹಿಂಗ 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 ಹಿಡಿದ್ರೂ ಸಾಲ್ತಿತ್ತಿಲ್ಲ, ಅಂಥ ದೊಡ್ಡ ಸರ್ಪ, ದೊಡ್ಡ ಹಿಡಿ ತಕ್ಕೊಂಡು ಹಿಡಿ ತಕ್ಕೊಂಡು ಬರ್ರಂತ ಬಂದದ್ದ. ಶಿಷ್ಯ ಏನು ಮಲ್ಕೊಂಡಿದ್ ನೋಡ್ರಿ, ಅವನ ಹತ್ತಕ್ಕೆ ಒಂದು ದೊಡ್ಡದು ಹೆಡಿ ತಕ್ಕೊಂಡು ನಿಂತು ಹಾವ.
ಗುರುಗಳಂದ್ರು, ಹಾವ ನೋಡಿದ್ರು, ಯಾಕಂದ್ರ ಅವ್ರು ಯಾಕಂತ ಕೇಳಿದಾಗ, ಇಲ್ರಿ ನಿಮ್ಮ ತೊಡಿ ಮ್ಯಾಗ ಏನು ಮಕ್ಕೊಂಡ ನೋಡ್ರಿ, ಅವನ್ನ ನಾನು ಕಡಿಬೇಕ್ರಿ, ಅವನ ರಕ್ತ ಕುಡಿಬೇಕ್ರಿ. ಯಾಕ? ಇಲ್ರಿ ಒಟ್ಟು ನಾ ಅವನ್ನ ಕಡಿಯಬೇಕಾಗ ನಾ ಕಡಿತನು. ಗುರುಗಳಂದ್ರು, ನನ್ನ ಪರ್ಮಿಷನ್ ಇಲ್ದ ಅವನು ಮುಟ್ಟಕ್ಕೆ ಬರಂಗಿಲ್ಲ, ನನ್ನ ಪರ್ಮಿಷನ್ ಇಲ್ಲ ಅವನು ಮುಟ್ಟಂಗಿಲ್ಲ. ಇಲ್ರಿ ಅಪ್ಪ, ನಾನು ಮುಟ್ಟಲೇಬೇಕು, ಅವನ ಗಂಟಲು ಕಡಿಲೇಬೇಕು, ಅವನ ಗಂಟಲ್ದಾಗಿನ ರಕ್ತ ಕುಡಿಲೇಬೇಕು ಅಂತ ಹಾವು ಹಠ ಹಿಡಿದಾಗ ಗುರುಗಳು ಕೇಳಿದ್ರು, ಯಾಕಂತಂದಾಗ, ಇಲ್ರಿ ಅಪ್ಪ, ಹಿಂದಿನ ಜನ್ಮದೊಳಗ ನಾನು ಒಬ್ಬ ಮನುಷ್ಯ ಆಗಿದ್ನಿ, ಮನುಷ್ಯ ಆಗಿ ಹಿಂಗ ಮಲ್ಕೊಂಡಿದ್ನಿ, ಮಲ್ಕೊಂಡಾಗ ಈಗೇನ್ ನಿಮ್ ತೊಡಿ ಮ್ಯಾಗ ಮಕ್ಕೊಂಡಲ್ಲ, ಇವ ಹಾವಿದ್ದ, ಅವ ಬಂದ ನನ್ನ ಗಂಟಲ್ದೊಳಗ ಕಡದ ಅಲ್ಲಿ ರಕ್ತ ಕುಡಿದು ನಾನು ಕೊಂದಾನ, ನಾ ಇವನು ಕೊಲ್ಲು ಸಲಗೆ ಹಾವಾಗಿ ಹುಟ್ಟಿ ಬಂದನ್ರಿ ಅಪ್ಪ ಅಂತ ಹಾವು ಹತ್ತದು. ನಾ ಇವನು ಕೊಲ್ಲು ಸಲಗೆನ ಹುಟ್ಟಿ ಬಂದನಿ, ನಾ ಅವನ ರಕ್ತ ಕುಡಿಯವನ ಅಂತಂದಾಗ ಗುರುಗಳಂದರು, ಹೆಂಗೆ ಮಾಡ್ಬೇಕು, ಹಂಗೆ ಮಾಡಕ್ಕೆ ಬರಂಗಿಲ್ಲ, ನನ್ನ ಶಿಷ್ಯ ಅದಾನ ಇರುವಲ್ಲ ಕರಿಯಪ್ಪ, ಒಟ್ಟು ನಾ ಅವನು ಬಿಡಂಗಿಲ್ಲ. ಗುರುಗಳಂದರು, ಆಯ್ತಪ್ಪ, ಅವ ನಿನ್ನ ಕಡ್ದಿದ್ದ, ಅವ ಸತ್ತ, ನೀ ಸತ್ತಿ, ಹಾವಾಗಿ ಹುಟ್ಟಿ ಬಂದಿ, ಇವನು ಕಡಿತಿ, ಇವ್ ಸಾಯ್ತಾನ, ಮತ್ತೆ ಇವ ಹಾವಾಗಿ ಹುಟ್ಟಿ ಬರ್ತಾನ, ಮತ್ತೆ ನಿನ್ನ ಕಡಿತಾನ, ಮತ್ತ ಅವ ಹಾವು. 2 ದಿವ್ಸ ಇದಿಂಗ 2 ದಿವ್ಸ ಮಾಡವ್ರು. ಮತ್ತೆ ಹೆಂಗ್ ಮಾಡ್ಬೇಕ್ರಿ ಅಪ್ಪ, ಹೆಂಗ್ ಮಾಡ್ಬೇಕಂದ್ರೆ ಕಡಿಬೇಡ, ಅವನ್ನ ಕಡಿಯೋದು ಬಿಡು. ಇಲ್ರಿ ಅಪ್ಪ, ನನ್ನ ಗಂಟಲ್ದಾಗಿನ ರಕ್ತ ಅವ ಕುಡ್ದಾನಂದ್ರೆ ನಾನು ಕುಡಿ ಅವನು. ಗುರುಗಳು ಹೇಳಿದ್ರು, ನೋಡು, ಅವನ ಗಂಟಲದಾಗಿನ ರಕ್ತ ಬೇಕಾದ್ರೆ ನಿನಗೆ ನಾ ಕೊಡ್ತೀನಿ, ಮತ್ತೆ ನೀನಾಗೆ ಕುಡಿಬೇಡ, ನೀನಾಗೆ ಕಡಿಬೇಡ ಅಂತಂದಾಗ ಹಾವ ಗುರುಗಳ ಮಾತು ಹೇಳಿದ್ರ ಕೇಳ್ಬೇಕಂತ ತಿಳ್ಕೊಂಡು, ನಾ ಆಯ್ತಡ್ರಿಪ್ಪ, ನೀವು ಅವನ ಗಂಟಲ್ದಾಗಿನ ರಕ್ತ ಕೊಡ್ರಿ, ನಾ ಕುಡ್ದು ನನ್ನ ದ್ವೇಷ ಸಿಟ್ಟ ತೀರ್ತದ, ನಾ ಹೋಗ್ಬಿಡ್ತೇನೆ ಅಂತಂದಾಗ ಆಯ್ತು ಅಂತ ತಿಳ್ಕೊಂಡು ಗುರುಗಳು ಏನು ಮಾಡಿದ್ರಂದ್ರೆ, ಅವನ ತೊಡಿ ಮ್ಯಾಗ ಏನು ತಲಿ ಇತ್ತು ನೋಡ್ರಿ, ಹಗರ್ಕ ತಳಗಿಟ್ಟರು ಗುರುಗಳು. ತಳಗಿಟ್ಟ ಆ ಗುರುಗಳು ಜೋಳಿಗ್ಯಾಗ ಒಂದು ಚಾಕು ಇತ್ತು ಉದ್ದಂದು. ಮತ್ತು ಗುರುಗಳು ಜೋಳಿಗ್ಯಾಗ ಚಾಕು ಬಂದೂಕ ಯಾಕ್ರಿ ತಂದಿರಿ? ಮತ್ತು ಆಗಿನ ಟೈಮ್ದಾಗ ಕಾಡ್ನಾಗ ಅಲ್ಲೇ ಇಲ್ಲಿ ಅಡ್ಡಾಡುವಾಗ ಬೇಕಲ್ರಿ. ಚಾಕು ತೆಗೆದ್ರು ಗುರುಗಳು. ಚಾಕು ತೆಗೆದು ಶಿಷ್ಯ ಹಂಗಾತ ಮಕ್ಕೊಂಡಿತ್ತು. ಹಚ್ಕೊಂಡ್ ಕಾಲಿಟ್ಟು ಇಚ್ಕೊಂಡ್ ಕಾಲಿಟ್ಟು ಗುರುಗಳು ಎದಿ ಮ್ಯಾಲ ಕೂತ್ರು. ಎದಿ ಮ್ಯಾಲ ಕೂತ್ ಶಿಷ್ಯಂದ ಹಿಂಗ ಕುತ್ತಿಗೆ ಹಿಡಿದ್ರು, ಹಿಂಗ ಚಾಕು ಹಿಡಿದ್ರು, ಎದಿ ಮ್ಯಾಲ ಕೂತ ಪಕ್ಕತ್ತ ಕಣ್ ತೆರಿತದ ಪಾಪ ಶಿಷ್ಯ. ಮತ್ತು ನಿಮಗೆ ಹಿಂಗಾಗಿದ್ರು ಹಿಂಗ ಪ್ರೀತಿದ್ರೆ ನೀವು? ಯಾ ಗುರು ನೋ ಮರಯ, ಎದಿ ಮ್ಯಾಗ ಕೂತಾನ, ಚೂರಿ ಹಿಡ್ದಾನ, ಕುತ್ತಿಗೆ ಹಿಡ್ದಾನ ಗುರು ಅಯ್ಯೋ ಅಂತ ತಿಳ್ಕೊಂಡು ಗುರುವಿನ ನೆಗಿ ಒಗದು ಓಡಾವ್ರು ನೀವು. ಪಾಪ ಶಿಷ್ಯ ಹಿಂಗ ಪಕ್ಕತ್ತ ಕಣ್ಣು ತೆರೆದು ನೋಡಿದ, ಕಣ್ಣು ತೆರಗು ನೋಡ್ಗುಡದ ಗುರು ಎದಿ ಮ್ಯಾಗ ಕೂತಾನ, ಮತ್ತ ಕೈಯಾಗ ಚಾಕು ಹಿಡ್ದಾನ, ಮತ್ತ ಕುತ್ತಿಗೆ ಹಿಡ್ದಾನ. ಇದನ್ನ ನೋಡಿದ ಶಿಷ್ಯ ನೋಡಿ ಏನು ಮಾಡ್ಲಿಲ್ಲ, ಮತ್ತ ಕಣ್ಣು ಮುಚ್ಚಿ ಬಿಡ್ತೀರಿ ಪಾಪ ಶಿಷ್ಯ. ಕಣ್ಣು ಮುಚ್ಚಿ ಮಕ್ಕೊತ್ತದು. ಇವ್ರು ಗುರುಗಳು ಏನು ಮಾಡಿದ್ರ ಅಂದ್ರೆ ಒಂದಿಟ ಗಂಟಲ ಹಿಂಗೆ ಕೋದ್ರು, ರಕ್ತ ಬತ್ತು, ಒಂದು ಸಿಂಪಿ ರಕ್ತ ತಗೊಂಡು ಆ ಹಾವಿ ಕೊಟ್ಟರು, ಅದು ಕುಡಿತು, ಅದು ಹೋತು. ಹೋದ ನಂತರ ಶಿಷ್ಯ ಮತ್ತೆ ನಿದ್ದಿಗೆ ಹತ್ತಿದ್ದ. ನೀವಾದ್ರೆ ನಿದ್ದೆ ಹತ್ತಿರೇನ್ರಿ? <laughs> ಹೆಂಗ್ ನಿದ್ದೆ ಹತ್ತು ಪೈಕಿ ನಿಮ್ಗ?
ನಿದ್ರೆ ಹತ್ತಿರಿ ಮುಂಜಾನೆ 6 ತಕ ಹೇಳುವಲ್ಲ ಗುರುಗಳು, ಮತ್ತೆ ಹೇಳು ಟೈಮ್ ಆಗದ ಹೋಗೋಣ ಹ್ಞೂನ್ರಿಯಪ್ಪ ಎದ್ದ ಹೊಂಟ್ರು. ಗುರುಗಳು ಮನಸ್ಸಿನಾಗ ಏನಂದ್ರ, ರಾತ್ರಿ ಇವನು ಎದಿ ಮ್ಯಾಗ ಕೂತಿದ್ನಿ, ಚೂರಿ ಹಿಡ್ದಿದ್ನಿ, ಕುತ್ತಿಗೆ ಹಿಡ್ದಿದ್ನಿ, ಇದನ್ನ ನೋಡಿ ನಮ್ಮ ಶಿಷ್ಯ ಕಂತ ಯಾರದು ನೋಡಿದ, ನಮ್ಮ ಗುರುಗಳು ನನ್ನ ಕುತ್ತಿಗೆ ಕೊಯ್ಯಾಕ ಕುಂತಿದ್ರಂತ ಹಿಂಗ ಏನಾರ ನನ್ನ ಬದಲ್ ತಪ್ಪು ತಿಳ್ಕೊಂಡಿರ್ಬೇಕಲ್ಲ, ಶಿಷ್ಯ ಕೇಳ್ತಾನು ಅವ್ನ್ ಹೇಳ್ಬೇಕಂತ ತಿಳ್ಕೊಂಡ ಹಂಗ ಮಾತಾಡ್ಕೋತ ಹೊಂಟಿದ್ರು. ಇವ್ ಕೇಳವಲ್ರಿ, ರಾತ್ರಿ ಯಾಕೆ ಕೂತಿದ್ರಿ, ಚೂರಿ ಯಾಕಂತ ಕೇಳವಲ್ಲ. ಗುರುಗಳಂದ್ರು ಯಾಕೆ ಕೇಳವಲ್ಲ ಅನ್ಕೋತ ಅನ್ಕೋತ ಮುಂದೆ ಹೋಗಿ ಅವ್ನು ಕೇಳಾರಕ್ಕ ಗುರುಗಳು ತಾವ ಹೇಳಿದ್ರು, ಕೇಳಿದ್ರು, ಅಲ್ಲೋ ಮತ್ತೆ ರಾತ್ರಿ ನಾನು ನಿನ್ನ ಎದೆ ಮ್ಯಾಗ ಕೂತಿದ್ನ ಇಲ್ಲೋ, ಕೈಯಾಗ ಚೂರಿ ಅದು ಇತ್ಲೋ ಅಂತ ಕೇಳಿದಾಗ ಶಿಷ್ಯ ಅಂದ, ಹೌದ್ರಿ ಅಪ್ಪ ನಾ ಮಕ್ಕೊಂಡಿನಿ, ಏನೋ ಎದೆ ಮ್ಯಾಗ ಕೂತಂಗಾಗಿತ್ತು ನೀವು, ಮತ್ತು ಚೂರಿ ಹಿಡ್ದಂಗಾಗಿತ್ತು. ಏ ಹಿಡ್ದಂಗಾಗಿತ್ತಲ್ಲೋ, ಚೂರಿ ಹಿಡ್ದಿದ್ನಿ, ಎದೆ ಮ್ಯಾಗ ಕೂತಿದ್ನಿ, ನೀನು ಕುತ್ತಿಗೆ ಹಿಡ್ದಿದ್ನಿ, ಇದನ್ನೆಲ್ಲ ನೋಡಿ ನಿನ್ನ ಎದೆ ಮ್ಯಾಗ ಕೂತ ನನ್ನ ಗುರು ನನ್ನ ಎದೆ ಮೇಲೆ ಕೂತ ನನ್ನ ಕೊಲ್ಲಾಕತ್ತಾನತ್ತ ನಿನಗೆ ಅನಿಸಲಿಲ್ಲ ಏನು? ಚಾಕು ಹಿಡ್ಕೊಂಡು ಕುತ್ತಿಗೆ ಹಿಡಿದು ಎದೆ ಮ್ಯಾಗ ಕೂತಾರಂದ್ರ ನನ್ನ ಕುತ್ತಿಗೆ ಕೋದು ಕೊಲ್ಲಾಕತ್ತಾರಂತ ನಿನಗೆ ಅನ್ನಿಸಲಿಲ್ಲ ಏನು ಅಂತ ಗುರುಗಳು ಕೇಳಿದಾಗ ಶಿಷ್ಯ ಒಂದು ಮಾತು ಹೇಳಿದಂತ, ಯಪ್ಪ ಕೊಲ್ಲವಂಗ ಗುರು ಅನ್ನಂಗಿಲ್ಲ ಯಪ್ಪ, ಕಾಯವಂಗ ಗುರು ಅಂತಾರ, ಕಾಯವಂಗ ಗುರು ಅಂತಾರ, ಕೊಲ್ಲವಂಗ ಗುರು ಅನ್ನಂಗಿಲ್ಲ. ನೀ ಚಾಕು ಹಿಡಿದು ನನ್ನ ಕುತ್ತಿಗೆ ಹಿಡಿದು ಎದೆ ಮ್ಯಾಗ ಕುತ್ತದಿ ಅಂದ್ರೂ ನನ್ನ ಕಾಯಕ ಕುತ್ತದಿ ಅಂತ ನನಗೆ ವಿಶ್ವಾಸ ಐತೆಪ್ಪ ದೇವ್ರ, ಅದಕ್ಕೆ ನಾನು ನಿನ್ನ ಕೇಳಿಲ್ಲ ಅಂದಂತ. ಗುರು ಅಂದ್ರೆ ಅಂತಹ ಶಕ್ತಿ ಇರ್ತದ, ಅಂತಹ ಸಾಮರ್ಥ್ಯ ಇರ್ತದ. ಆ ನಿಟ್ಟಿನೊಳಗೆ ಬರ್ತಕ್ಕಂಥವ್ರು ನಮ್ಮ ಅಂಕಲ್ಗಿ ಅಡವಿ ಸಿದ್ದೇಶ್ವರ ಮಹಾರಾಜರು, ತಲ್ಕಟ್ನಾಡಿನ ನಿರುಪಾದಿ ಮಹಾಸ್ವಾಮಿಗಳು, ಹಾಗೆ ನಮ್ಮ ಬನಟ್ಟಿಯ ರುದ್ರಮುನಿ ಮಹಾಸ್ವಾಮಿಗಳು, ಇವರೆಲ್ಲ ಅದೇ ಪರಂಪರೆಯಲ್ಲಿ ಬರ್ತಕ್ಕಂಥವ್ರು. ಮುಂದೆ ಅದೇ ಶಿವಾನಂದ ಪರಂಪರೆಯಲ್ಲೇ ನಮ್ಮ ಬ್ರಹ್ಮಾನಂದ ಮಹಾಸ್ವಾಮಿಗಳು, ಮೊನ್ನೆ ಪೂಜ್ಯರು ಎಲ್ಲ ಹೇಳಿದಾರಲ್ಲ, ಆ ರೀತಿ ಏನಪ್ಪಾ ಅಂತಂದ್ರೆ ವ್ಯವಸ್ಥೆ ಆ ಗುರು ಪರಂಪರೆಯನ್ನು ಮುಂದೆ ನಮ್ಮ ಪೂಜ್ಯರು ನಡೆಸ್ಕೊಂಡು ಬಂದಾರ. ಅಂತಹ ಗುರುಗಳಿಗೆ ಅನಂತ ನಮಸ್ಕಾರ.